ಕಲೆ ಎಂಥವರನ್ನಾದರೂ ದೊಡ್ಡವರನ್ನಾಗಿ ಮಾಡಿ ಇತಿಹಾಸದಲ್ಲಿ ಉಳಿಯುವಂತೆ ಮಾಡುತ್ತದೆ ಎನ್ನಲು ನಮ್ಮ ಅಜ್ಜನವರಾದ ಶಹನಾಯಿ ವಾದಕ ಸನಾದಿ ಅಪ್ಪಣ್ಣವರೇ ಉದಾಹರಣೆ ಎಂದು ಸನಾದಿ ಅಪ್ಪಣ್ಣವರ ಮರಿಮೊಮ್ಮಗ ಬಸವರಾಜ ಭಜಂತ್ರಿ ಹೇಳಿದರು. ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ತಾಲೂಕಾ ಘಟಕ ಹಾಗೂ ಅಕ್ಕನಾಗಮ್ಮ ಸರ್ಕಾರಿ ಬಾಲಕಿಯರ ಪದವಿ ಪೂರ್ವ ಕಾಲೇಜಿನಲ್ಲಿ ನಡೆದ ಶರಣೆ ಆಯ್ದಕ್ಕಿ ಲಕ್ಕಮ್ಮ ಹಾಗೂ ಬಿಜ್ಜಳನ ಆಸ್ಥಾನದ ಶರಣರ ಕ್ರಾಂತಿ ಕುರಿತು ಭಾಷಣ ಸ್ಪರ್ಧೆಯಲ್ಲಿ ವಿಜೇತ ವಿದ್ಯಾರ್ಥಿನಿಯರಿಗೆ ಬಹುಮಾನ ವಿತರಣೆ ಹಾಗೂ ಸನಾದಿ ಅಪ್ಪಣ್ಣವರ ವಂಶಜರಿಗೆ ಸನ್ಮಾನ ಸಮಾರಂಭದಲ್ಲಿ ಸನ್ಮಾನ ಸ್ವೀಕರಿಸಿ ಮಾತನಾಡಿದರು. ಕಲೆ ಯಾವತ್ತಿಗೂ ಸಾಯುವುದಿಲ್ಲ. ಡಾ ರಾಜಕುಮಾರ್ ಅವರು ಸನಾದಿ ಅಪ್ಪಣ್ಣನವರ ಪಾತ್ರಕ್ಕೆ ಜೀವ ತುಂಬಿದ್ದರು. ರಾಜ ಮಹಾರಾಜರು ಅಪ್ಪಣ್ಣವರ ಶಹನಾಯಿ ವಾದನಕ್ಕೆ ಮಾರು ಹೋಗಿದ್ದರು ಎಂದರು.
ಮಾಡಿಸುವುದು ಬಹಳ ಉತ್ತಮವಾದಂತಹದ್ದು.
ಮಹಾಸಭಾ ತಾಲೂಕಾ ಘಟಕ ಅಧ್ಯಕ್ಷ ಮಹಾಂತೇಶ ಸಂಗಮ್ ಮಾತನಾಡಿ, ಸನಾದಿ ಅಪ್ಪಣ್ಣವರ ವಂಶಜರನ್ನು ವೇದಿಕೆ ಮೂಲಕ ಮತ್ತಷ್ಟು ಪರಿಚಯಿಸಬೇಕೆಂಬ ಕಾರಣದಿಂದ ಇಂದು ಅವರ ಮರಿಮೊಮ್ಮಗನನ್ನು ಇಲ್ಲಿಗೆ ಕರೆಯಿಸಿ ಸನ್ಮಾನ ಮಾಡಲಾಗಿದೆ ಎಂದರು.
ಇಂಥ ಕಾರ್ಯವನ್ನು ಸಾಕಷ್ಟು ಕಡೆ ನಾವು ಹೋಗಿದ್ದು, ಆದ್ರೆ ವಿಶೇಷ ಸಾಧಕರನ್ನ ಬಯಲಿಗೆ ಕರೆಸಿ ಅವರನ್ನ ಸನ್ಮಾನಿಸಿ ಇಂಥ ವಿದ್ಯಾರ್ಥಿಗಳಿಗೆ ಪರಿಚಯಿಸುವುದು ಬಹಳ ಉತ್ತಮವಾದಂಥ ಕೆಲಸ.
ಕೋಲಾರ ತಾಲೂಕಿನ ಮಸೂತಿ ಗ್ರಾಮದ ಪುರಾಣಿಕ ಮಠದ ಡಾಕ್ಟರ್ ಶಿವಲಿಂಗಯ್ಯ ಶರಣರು ಸಾನ್ನಿಧ್ಯ ವಹಿಸಿದ್ದರು. ಅಕ್ಕನಾಗಮ್ಮ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಪ್ರಾಂಶುಪಾಲರಾದ ಎಂ ಬಿ ವಗ್ಗರ್ ಅಧ್ಯಕ್ಷತೆ ವಹಿಸಿದ್ದರು.
ಈ ಕೆಲಸವನ್ನು ತಾವು ಬಹಳ ದಿವಸದಿಂದ ಮಾಡ್ಕೊಂಡು ಬಂದಿರಿ.
ಮುಖಂಡರಾದ ಶಿವನಗೌಡ ಬಿರಾದಾರ್, ಎನ್ ಎಸ್ ಹೂಗಾರ್, ಶ್ರೀಶೈಲ್ ಸಿರುಗುಪ್ಪಿ, ಸುರೇಶ್ ಗಬ್ಬೂರ್, ಕಾಶಿನಾಥ್ ಔಟಿ ಮಾತನಾಡಿದರು.
ಇದು ಉತ್ತಮ, ಇನ್ನೂ ಹೆಚ್ಚಿಗೆ ಮಾಡ್ಬೇಕಂತ ಅನ್ನೋದು ನಂದು ಒಂದು
ಈ ಸಂದರ್ಭದಲ್ಲಿ ಕಾಲೇಜಿನ ವಿದ್ಯಾರ್ಥಿನಿಯರು, ಪಟ್ಟಣದ ಹಿರಿಯರು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು.
ಆಸೆ. ಒಬ್ಬರೇ ಹೆಸರುವಾಸಿ ಆಗಿರಲಿಲ್ಲ, ಇನ್ನೂ ಕೆಲವೊಂದು ಜನರಿದ್ದರು. ಯಾರಪ್ಪ ಅಂದ್ರೆ ಕೃಷ್ಣಮೂರ್ತಿ ಪುರಾಣಿಕರು ಬೀಳಗಿಯವರೇ, ಅವರು ಮಹಾ ಕಾದಂಬರಿಕಾರರು. ಆ ನಂತರ ನೇತ್ರ ತಜ್ಞ ವಿಶ್ವ ಪ್ರಸಿದ್ಧ ಡಾಕ್ಟರ್ ಎಂ ಸಿ ಮೋದಿಯವರು ಬೀಳಗಿಯವರೇ. ಅಮೀರ್ಬಾಯಿ ಕರ್ನಾಟಕಿ ಬೀಳಗಿಯವರೇ. ಅವರು ಮೊದಲ ಅಭಿನೇತ್ರಿ, ಚಲನಚಿತ್ರ ನಟಿ ಆಗಿ ಪ್ರಸಿದ್ಧ ಕಲಾವಿದ ಆಗಿ ಹೋದವರು. ಆ ನಂತರ ಎನ್ ಪಿ ಪಾಟೀಲ್ ಅಂತ ಹೇಳಿದ್ರು, ಅವರು ಕೃಷಿ ತಜ್ಞರು, ಅವರು ವಿಶ್ವವಿದ್ಯಾಲಯದಲ್ಲಿ ಕೆಲಸ ಮಾಡಿದವರು. ಮತ್ತು ಇವರು ಉಮ್ಮರ್ಜಿ ಮಧ್ವಾಚಾರ್ಯರು ನಾಟಕ ರಂಗದಲ್ಲಿ, ಕಂದಗಲ್ ಹನುಮಂತರಾಯರು ಕರ್ನಾಟಕ ಶೇಕ್ಸ್ಪಿಯರ್, ಅವರು ಕೆಲವೊಂದು ಬರೆದ ಅಕ್ಷರಗಳನ್ನು ನಮ್ಮ ಬಾಯಿ ನುಡಿಯಿಂದ ಓದಬೇಕಾದ್ರೆ ಭಾಳ ತೊದಲು ಅಂತ ಅಂಥ ಶಬ್ದವನ್ನು ಅವರು ಕನ್ನಡದಲ್ಲಿ ಬರೆದಿದ್ದಾರೆ. ಮತ್ತು ಅವರು ನಾಟಕಗಳನ್ನು ಸಾಕಷ್ಟು ಜನ ಆಡಿದ್ದಾರೆ, ಭಾರಿ ಪ್ರಸಿದ್ಧ ಪಡೆದಂಥ ನಾಟಕಗಳಾಗಿದ್ದವು. ಅದರಂತೆ ಇವರು ಯಾರಪ್ಪ ಸಿಂಧೂರ್ ಲಕ್ಷ್ಮಣ ಹೆಸರು ಕೇಳಿದಿರಿ ನೀವೆಲ್ಲ, ಅವರು ಬೀಳಿಗೆಯಲ್ಲೇ ನೆಲೆಸಿದ್ರು, ಅವ್ರ ಸಮಾಧಿ ಕೂಡ ಬೀಳಿಗೆಯಲ್ಲೇ ಐತೆ. ಆ ನಂತರ ಇವರು ಇನ್ನೊಬ್ಬರು ಸಿದ್ದಪ್ಪದ ಬಿದ್ರಿ ಅಂತ ಹೇಳಿದ್ರು. ಅವರು ದನಗಳ ವೈದ್ಯರು, ಜಾನಪದ ತಜ್ಞರವರು. ಯಾವುದೇ ಮನುಷ್ಯರಿಗೂ ಔಷಧ ಕೊಡ್ತಿದ್ರು. ನಿಮ್ಗೆ ಹೇಳ್ಬೇಕಂದ್ರೆ ಅವರು ಇವತ್ತು ಪಾರ್ಸಿ ಹೊಡಿತಂದ್ರೆ ಬರೀ ಕೊಡ್ತಿದ್ರು. ದನಗಳಿಗೆ ಏನಾದರೂ ಆಗಲಿ ಆ ಒಂದು ದನದ್ದು ನಡ ಮುರಿದ್ರೆ ಆ ದನನ್ನ ಏನಪ್ಪ ಗಿಡಕ್ಕೆ ಜೋತಾಡಿ ಆ ನಡ ಶುದ್ಧ ಮಾಡಿದರು. ನಮ್ಮ ಕಣ್ಣಿದರಿಗೆ ಆಗಿದ್ದು ಇವೆಲ್ಲ. ಅಂತಿಂತ ಮಹಾನ್ ಕಲಾವಿದರು ಮತ್ತು ತಜ್ಞರು ವೈದ್ಯರು ಆಗಿ ಹೋಗ್ಯಾರ. ಆ ಇದ್ರೊಳಗೆ ನಮ್ಮ ಸನಾದಿ ಅಪ್ಪಣ್ಣ ಒಬ್ಬರು ಸಾಲಿನ, ಅವರು ಒಂದು ಸಾಲಿನ್ಯಾಗ ಬೆಳೆದವರು. ಸನಾದಿ ಅಪ್ಪಣ್ಣ ಜನ್ಮಸ್ಥಳ ಬೀಳಗಿ. ಅವರು ಹದಿನೆಂಟುನೂರಲ್ಲಿ ಜನಿಸಿದರು. ಮುಂದೇನಪ್ಪ ಅಂತಂದ್ರೆ ಅವ್ರ ಮನೆತನದ ಕಲೆ ಶೆಣಾಯಿ. ಶೆಹನಾಯಿಯಲ್ಲಿ ಅವರು ಬೆಳಿಗ್ಗೆ ಎದ್ದ ತಕ್ಷಣ ಮೊದಲ ನಾಲ್ಕು ಗಂಟೆಗೆ ಎದ್ದು ಶೆಣಾಯಿ ನುಡಿಸ್ತಿದ್ರಂತ. ಅಲ್ಲೊಂದು ಗುಡ್ಡ ಐತಿ, ದುರ್ಗಮ್ಮನ ಗುಡಿ ಅಂತ ಹೇಳೈತಿ. ಆ ಗುಡಿಯಲ್ಲಿ ಅವರು ಸೇವಾ ಮಾಡ್ತಿದ್ರಂತ. ಬ ಈಗ ಮುಲ್ಲಾರು ಆ ಕಡೆ ಈ ಕಡೆ ಮುಸಲ್ಮಾನರು ಆಜಾ ಕೊಡ್ತಾರ. ಅವಾಗ ಮೈಕ್ ಇರಲಿಲ್ಲ. ಅವಾಗ ಸನಾದಿ ಅಪ್ಪನ ಶೆಣಾಯಿ ಕೇಳ್ತಪ್ಪ ಅಂತಂದ್ರೆ ಊರನವ್ರು ಎಲ್ಲರೂ ಎದ್ದು ಬಿಡ್ತಿದ್ರಂತ. ಹಂಗೆ ನಸಕ್ನಾಗ ನಾಲ್ಕು ಗಂಟೆಗೆ ಪ್ರತಿ ದಿವಸ ತಪ್ಪದೆ ಅವರು ಏನು ಮಾಡ್ತಿದ್ರು, ಶೆಹನಾಯಿ ಕಲಿತಿದ್ರು ಮತ್ತು ಅಭ್ಯಾಸ ಮಾಡ್ತಿದ್ರು. ಹಿಂಗಾಗಿ ಏನಾಗಿಬಿಡ್ತಿ, ಅದು ಯಾವುದೇ ಒಂದು ವಿದ್ಯೆ ಕಲೀರಿ ನೀವು, ಅದಕ್ಕೆ ಏನು ಮಾಡ್ಬೇಕಪ್ಪ ಅಂತಾರೆ ಮನಸಾಪೂರ್ವಕವಾಗಿ ಕಲಿಬೇಕು ಮತ್ತು ಅದರ ಮೇಲೆ ಭಕ್ತಿ ಇರಬೇಕು. ಮತ್ತು ನೀವು ಏನೇ ಮಾಡಿರಿ, ಯಾವ ಕಲೆನ ಇವತ್ತು ಶಾಲಿ ಕಲುದಾಗಲಿ, ಒಕ್ಕಲ್ತನ ಆಗಲಿ, ಇವತ್ತು ಕುಸ್ತಿ ಆಗಲಿ, ಯಾ ಇವತ್ತು ಆಟ ಆಗಲಿ, ಯಾವುದೇ ಆಗಲಿ, ಅದರಲ್ಲಿ ಯಾರು ಭಕ್ತಿಯಿಂದ ಇಟ್ಟು ಅದನ್ನು ಸೇವೆ ಮಾಡಿ ಅದನ್ನು ಮನಸ ಮನಸ್ಸಿನೊಳಗೆ ಯಾವತ್ತೂ ಮನನ ಮಾಡ್ಕೊಂಡು ಮಾಡ್ತಾರಲ್ಲ ಅವರು ಸಾಧಕರಕ್ಕ. ಇದು ಇದು ನಿಶ್ಚಿತವಾಗಿ ಗಟ್ಟಿ ಹೇಳ್ಬೇಕಂದ್ರೆ ಇದು ನಮ್ಮ ಅನುಭವ. ನಮ್ಗ ಇದರಂತೆ ಇದ್ರಾಗ ನಾವು ಪುಟ್ಟರಾಜ ಗವಾಯಿಗಳ ಆಶ್ರಮದಾಗ ನಮ್ಮ ಮಗನಿಗೆ ಸಂಗೀತ ಅಭ್ಯಾಸಕ್ಕೆ ಇಟ್ಟಿದ್ದೀವಿ. ಅಲ್ಲಿ ಇಟ್ಟರೆ ಎಲ್ಲ ಹುಡುಗರು ಹೇಳ್ತಿದ್ರಂತೆ, ಏನು ಅಭ್ಯಾಸ ಮಾಡಪ್ಪ ನಿಮ್ಮ ಮಗ, ಏನು ಅಷ್ಟು ಭಾಳ ಅಭ್ಯಾಸ ಮಾಡಬೇಡ ಅಂದು ಶರೀರಕ್ಕೆ ಪೆಟ್ಟು ಕೊಡ್ತತಿ ಅಂತ ಹೇಳಿರ್ತಂತ. ಅಲ್ಲಿ ಆ ಮಠಕ್ಕೆ ಅವರು ಆದರ್ಶ ವಿದ್ಯಾರ್ಥಿ ಅಲ್ಲಿ ನಮ್ಮ ಮಗ ಅವಾಗ ಬಿ ಮ್ಯೂಸಿಕ್ ಕಲಿಯುವಾಗ. ಮತ್ತು ಮುಂದೆ ಎಮ್ ಎ ಮ್ಯೂಸಿಕ್ ಇದ್ರಾಗ ಕಲ್ತ, ಎಲ್ಲಿ ಆ ನಂತರ ಧಾರವಾಡದಾಗ, ಮುಂದೆ ಅಲ್ಲೇ ಪಿ ಎಚ್ ಡಿ ಮಾಡ್ದ. ಇವತ್ತು ಕರ್ನಾಟಕ ವಿಶ್ವವಿದ್ಯಾಲಯದಾಗಿ ಇದು ಏನಪ್ಪ ಸಂಗೀತ ಪ್ರಾಚಾರ್ಯರಾಗಿ ಕೆಲಸ ಮಾಡಕತ್ತಾರೆ. ಈಗ ಅದರಂತೆ ನೋಡ್ರಿ, ಅನೇಕ ಕಡೆ ಕಾರ್ಯಕ್ರಮ ಕೊಟ್ಟಿವಿ ನಾವು. ಗೋವಾ ಕೊಟ್ಟಿವಿ ಮೊನ್ನೆ ಮೊನ್ನೆ, ಗೋವಾ, ಬೆಂಗಳೂರು ಹಬ್ಬ, ಈ ನವರಸಪುರ ಉತ್ಸವ, ಎಲ್ಲ ಉತ್ಸವಗಳು ಸಾಕಷ್ಟು ಕಡೆ ನಾವು ಕೊಟ್ಟಿದ್ದಲ್ದ ನಾನು ಕೂಡ ಎರಡು ದೇಶಕ್ಕೆ ಹೋಗಿ ಬಂದೇನೆ. ಒಂದು ಫ್ರಾನ್ಸ್, ಒಂದು ಬ್ರೆಜಿಲ್, ದಕ್ಷಿಣ ಅಮೇರಿಕಾ ಅಂತಾರೆ, ಆ ದೇಶಕ್ಕೆ ಹೋಗಿ ಬಂದೆವು. ಅದರಂತೆ ಯಾವುದೇ ಒಂದು ವಿದ್ಯೆಗೆ ಈ ಜಗತ್ತಿನಲ್ಲಿ ಪ್ರಾಶಸ್ತ್ಯ ಇದೆ. ನೀವು ಏನೇ ಕಲೀರಿ, ನಿಮ್ಮನ್ನ ಎಲ್ಲ ಜನರು ನಿಮ್ಮನ್ನ ಕರೆಸ್ತಾರೆ. ಅದರಲ್ಲಿ ಭಕ್ತಿ ಇರ್ಬೇಕು, ನಿಮಗೆ ಭಕ್ತಿ ಇರಬೇಕು. ಇದ್ರೇ ಏನಪ್ಪಾ ಇಂಥವೆಲ್ಲ ಸಾಧನೆಗಳು ಸಾಧ್ಯ. ಆದ್ದರಿಂದ ಇನ್ನೊಂದು ಏನು ಹೇಳ್ಬೇಕಪ್ಪ ಅಂತಂದ್ರೆ ವಿಷಯ, ಸನಾದಿ ಅಪ್ಪಣ್ಣನವರು ಇಟ್ಟು ಪ್ರಸಿದ್ಧಿ ಆಗ್ಬೇಕಾದ್ರೆ ಏನು ಕಾರಣ ಅಂದ್ರೆ, ಅವರು ರಾಜ ಮಹಾರಾಜರ ಅವ್ರ ಪಾ ಅವ್ರ ಪಾಂಡಿತ್ಯ ನೋಡಿ ಕಾರ್ಯಕ್ರಮ ಕರೆಸ್ತಿದ್ರಂತವ್ರು. ಪ್ರತಿಯೊಂದು ಕಾರ್ಯಕ್ರಮಕ್ಕೆ ಕರೆಸ್ತಿದ್ರು. ಆ ನಂತರ ನಾಟಕದಲ್ಲಿ ವಯಲಿನ್ ಬಾರಿಸ್ತಿದ್ರಂತ, ಕೊಳಲು ಊದ್ತಿದ್ರು ಅವರು. ಹಿಂಗಾಗಿ ಭಾಳ ಪ್ರಸಿದ್ಧಿ ಪಡೆದಿದ್ರು ಅವರು. ಆ ವಿದ್ಯೆ ಏನಪ್ಪ ಅಂದ್ರೆ ಕಲ್ತದ್ದು ನಮ್ಮ ಮನೆತನದ. ನಾವು ಎಷ್ಟೋ ವರ್ಷಗಳಿಂದ ಆ ವಿದ್ಯೆಯನ್ನು ಹಂಗೆ ಬೆಳೆಸ್ಕೊಂಡು ಬಂದಿದ್ದೀವಿ. ಮತ್ತು ಮಾಲಿಂಪುರದಾಗ ಸ್ಪರ್ಧೆ ನಡೆದಾಗ ನಮ್ಮ ಅಜ್ಜವರು ಹೋಗಿ ಪಾರ್ಟಿಸಿಪೇಟ್ ಮಾಡ್ಯಾರ. ಹೆಂಗಪ್ಪ ಅಂತಂದ್ರೆ ಮಹಾರಾಷ್ಟ್ರದಿಂದ ಮತ್ತು ಕರ್ನಾಟಕದಿಂದ ಸಾಕಷ್ಟು ಮಂದಿ ಅಲ್ಲಿ ಮಾಲಿಂಗೇಶ್ವರದಾಗ ಮಾಲಿಂಗೇಶ್ವರ.